ಸಮಗ್ರ ಟೈಮ್ಸ್ ಪ್ರಾಯೋಜಕರು.
ಪ್ರಪ್ರಥಮ ಬಾರಿಗೆ ಕಾಟ್ಕಿಯಲ್ಲಿ ಪ್ರಾರಂಭವಾಗಿದೆ ಅಂತಾರಾಷ್ಟ್ರೀಯ ಬ್ರಾಂಡೆಡ್ ಕ್ವಾಲಿಟಿಯ ಡ್ಯುಲೆಕ್ಸ್ ಪೇಂಟ್ಸ್ನ ಮೇನ್ ಡೀಲರ್ಶಿಪ್. ನಮ್ಮಲ್ಲಿ ಡ್ಯುಲೆಕ್ಸ್ ಹಾಗೂ ಏಷ್ಯನ್ ಕಂಪನಿಯ ಎಲ್ಲ ತರಹದ ಪೇಂಟ್ಗಳು ಹೋಲ್ಸೇಲ್ ದರದಲ್ಲಿ ದೊರೆಯುತ್ತವೆ. ಹಾಗೂ ನಮ್ಮಲ್ಲಿ ಅಲ್ಟ್ರಾಟೆಕ್, ಬಿರ್ಲಾ, ಜೆಎಸ್ಡಬ್ಲ್ಯೂ ಸಿಮೆಂಟ್ ಮತ್ತು ರಸಗೊಬ್ಬರ ಹಾಗೂ ಕ್ರಿಮಿನಾಶಕಗಳು ದೊರೆಯುತ್ತವೆ. ಶ್ರೀ ಮೇಘನಾ ಟ್ರೇಡರ್ಸ್, ಜವಳಿ ಕಾಂಪ್ಲೆಕ್ಸ್, ಅಪೋಲೋ ಮೆಡಿಕಲ್ಸ್ ಪಕ್ಕದಲ್ಲಿ, RG road, Katagi.
ಎಲ್ರಿಗೂ ನಮಸ್ಕಾರ. ನಾನು ವೀಣಾ ಹಿರೇಮಠ, ವಕೀಲರು, ಶಿಕಾರಿಪುರ. ನೊಂದ ಮನಸ್ಸುಗಳ ಗೂಡನ್ನು ಒಂದು ಕಡೆ ನೋಡೋಣ ಅಂತ ಹೇಳಿ ಸಿಂಧನೂರಿಗೆ ಬಂದೆ. ಅದು ಪುನೀತ್ ಆಶ್ರಮಕ್ಕೆ ಬಂದೆ. ಇಲ್ಲೊಂದು ವಿಚಿತ್ರವಾದ ಒಂದು ಘಟನೆನ ಕೇಳಿ ಬಹಳ ಮನಸ್ಸಿಗೆ ದುಃಖ ಆಯ್ತು. ಅದೇನು ಅಂದರೆ, ವೃತ್ತಿಯೊಳಗೆ ಅವರು ಒಬ್ಬ ಡ್ರೈವರ್ ಆಗಿರ್ತಾರೆ. ಅವರ ಜೀವನದ ಒಂದು ಕತೆ ಕೇಳಿ ಬಹಳ ದುಃಖ ಆಯಿತು. ಸತ್ತಾಗ ಬರುವರು ತಮ್ಮ ಗುಣಿ ತನಕ ಅಂದ ರೀತಿ ಹೆಂಡತಿ ಮತ್ತು ಮಕ್ಕಳು ಇದ್ದರೂ ಕೂಡ ಅವರಿಗೆ ಇದುವರೆಗೂ ಆರಾಮದಿಯಾ ಅಂತ ಕೇಳದೇ ಇರೋ ಮಕ್ಕಳು, ಹೆಂಡತಿ, ಒಂದು ಅಚಾನಕ್ಕಾಗಿ ಅವ್ರಿಗೊಂದು ಆಕ್ಸಿಡೆಂಟ್ ಆಗ್ತೈತಿ. ಆ ಆಕ್ಸಿಡೆಂಟು ಅವ್ರ ಕಾಲನ್ನು ನಡೆಯಕ್ಕೆ ಬರ್ಲಾರ್ದಂಗೆ ಮಾಡ್ತೈತಿ. ಒಂದು ರಾಡ್ ಕೂಡ ಹಾಕಿರ್ತಾರೆ ಅವ್ರ ಕಾಲೊಳಗೆ. ಅದು ಅವ್ರ ಜೀವನನ ತುಂಬ ಜಿಗುಪ್ಸೆಗೊಳಗೆ ಮಾಡಿದೆ. ಅವ್ರಿಗೆ ನಡೆದಾಡಕ್ಕೆ ಬರಲ್ಲ, ಅವ್ರೇನೋ ತುಂಬ ನರಳಾಡ್ತಾ ಇರ್ತಾರೆ. ಅಂಥ ವ್ಯಕ್ತಿಗೆ ಒಂದು ಪುನೀತ್ ಪುಣ್ಯಾಶ್ರಮ ಅನ್ನೋ ಒಂದು ನೆರೆ ಅವ್ರಿಗೆ ಸಿಗ್ತೈತಿ, ಒಂದು ಗೂಡು ಸಿಗ್ತೈತಿ. ಆ ಗೂಡೊಳಗೆ ನೆಮ್ಮದಿಯಾಗಿ ಜೀವನ ಮಾಡ್ತಾ ಇದ್ದಾರೆ. ಆದರೆ ಮಾನಸಿಕತೆ ಖಿನ್ನತೆಗೆ ಒಳಗಾಗಿದ್ದ ವ್ಯಕ್ತಿ ಸುಧಾರಿಸ್ಕೊಂತಾರೆ, ಆದರೆ ದೈಹಿಕವಾಗಿ ಅವರಿಗೆ ತುಂಬ ನೋವಾಗ್ತಾ ಇರುತ್ತೆ. ಈ ಒಂದು ರಾಡ್ ಹಾಕಿರ್ತಾರೆ, ಈ ಒಂದು ರಾಡನ್ನು ಪದೇ ಪದೇ ಬದಲಾವಣೆ ಮಾಡಬೇಕಾಗಿರ್ತೈತಿ. ಆದಷ್ಟು ಜನರು ಈ ಆಶ್ರಮಕ್ಕೆ ಬಂದು ಇವರಿಗೆ ಸಹಾಯ ಮಾಡೋಣ, ಕಷ್ಟದೊಳಗಿರೋರಿಗೆ ಕೈ ಜೋಡಿಸೋಣ. ಇಲ್ಲಿ ಅನೇಕ ರೀತಿಯಾದ ನೊಂದ ಮನಸ್ಸುಗಳು ಅನೇಕ ರೀತಿಯಾಗಿ ಗೂಡು ಕಟ್ಕೊಂಡಿರ್ತವೆ. ಆ ಗೂಡಿಗೆ ಎಲ್ಲರ ನೆರವಾಗಲಿ ಅನ್ನೋದನ್ನ ಈ ಒಂದು ಸಂದರ್ಭದೊಳಗೆ ಹೇಳ್ತಾ, ಅದೇ ರೀತಿಯಾಗಿ ಅವ್ರ ಕಾಲನ್ನ ನೋಡ್ತಾ ಇದ್ದೀರಿ. ಆ ಮನುಷ್ಯಗೆ ಆದಷ್ಟು ಬೇಗ ಒಳ್ಳೇದಾಗಲಿ, ಅವ್ರ ಕಾಲು ನೋವು ಹೋಗೋ ರೀತಿ ನಾನು ಕೂಡ ಕೈ ಜೋಡಿಸ್ತೀನಿ. ಅದೇ ರೀತಿಯಾಗಿ ನೀವೆಲ್ಲರೂ ನಮ್ಮ ಜೊತೆಗಿರ್ರಿ ಅನ್ನೋದನ್ನ ಹೇಳ್ತಾ, ಆದಷ್ಟು ಬೇಗ ಒಂದು ಹಬ್ಬದ ಊಟೋಪಚಾರದ ಜೊತೆಗೆ ಅವ್ರಿಗೆ ಬಟ್ಟೆ ವಸತಿಯನ್ನು ನಾನು ಜವಾಬ್ದಾರಿಯುತವಾಗಿ ಮಾಡಿಕೊಡ್ತೀನಿ ಅನ್ನೋದನ್ನ ನಾನು ಈ ಸಂದರ್ಭದೊಳಗೆ ಹೇಳ್ತೀನಿ.
ಪುನೀತ್ ಪುಣ್ಯಾಶ್ರಮ, ನೊಂದ ಮನಸ್ಸುಗಳ ಗೂಡು, ಸಿಂಧನೂರು. ಇವರ ಆಶ್ರಮದೊಳಗೆ ಒಂದು ವಿಚಿತ್ರವಾದ ಒಂದು ಕತೆ ಕೇಳಿ ಬಹಳ ಬೇಜಾರಾಯಿತು. ಏನು ಅಂದ್ರೆ, ಈ ತಾಯಿ ಕೂಡ ಸಿಂಧನೂರವರೇ. ಇವರು ಒಂದು ಮುಸ್ಲಿಮ್ಸ್ ಆಗಿರ್ತಾರೆ. ಅವರ ಮಗ ಮತ್ತು ಮಗಳು ಇರ್ತಾರೆ. ಮಗಳನ್ನು ಮದುವೆ ಮಾಡಿಕೊಟ್ಟಿರ್ತಾರೆ. ಮಗನ ಕೂಡ ಮದುವೆ ಮಾಡ್ತಾರೆ ಸಾಲ ಮಾಡಿ. ಮಗ ಅಮ್ಮಗೂ ಮತ್ತು ತನ್ನ ಹೆಂಡತಿಗೂ ಹೊಂದಲ್ಲ ಅನ್ನೋ ಒಂದು ಸಣ್ಣ ಕಾರಣ ಇಟ್ಕೊಂಡು ತಾಯಿನ ಕರ್ಕೊಂಡು ಬರ್ತಾನೆ. ಒಂದು ಕಾರ್ಯಕ್ರಮ ಐತಿ, ನೀನು ಕರ್ಕೊಂಡು ಹೋಗ್ತೇನೆ ಬಾ ಅಮ್ಮ ಅಂತ ಹೇಳಿ ಕರ್ಕೊಂಡು ಬಂದು ಈ ಒಂದು ಅನಾಥಾಶ್ರಮದೊಳಗೆ ಬಿಟ್ಟು ಮಗ ಹೋಗ್ತಾನೆ. ಇದುವರೆಗೂ ಅಮ್ಮ ಚೆನ್ನಾಗದೀಯಾ ಅಂತ ಹೇಳಿ ಮಗ ಅವ್ರನ್ನ ಬಂದು ಒಂದು ಸತಿನೂ ವಿಚಾರಿಸಿರಲ್ಲ. ಇದೇ ಊರೊಳಗಿದ್ರು. ಅದೇ ರೀತಿಯಾಗಿ 9 ತಿಂಗಳು ಹೊತ್ತು ಹೆತ್ತು ಬೆಳೆಸಿದ ತಾಯಿಗೆ ಆ ಮಗ ಈ ರೀತಿಯಾಗಿ ಋಣ ಸಂದಾಯ ಮಾಡ್ತಾನೆ. ದಯಮಾಡಿ ಯಾವ ಮಕ್ಕಳು ಕೂಡ ಹೆತ್ತ ತಾಯಿಯನ್ನು ಕಳ್ಕೊಂಡ ಮೇಲೆ ಮತ್ತೆ ಸಿಗುವಳೇನೋ ತಮ್ಮ ಅಂತ ಅನೇಕ ರೀತಿಯಾದ ಜಾನಪದ ಗೀತೆಗಳನ್ನು ಉತ್ತರ ಕರ್ನಾಟಕದವರು ಬರ್ದಾರೆ. ಯಾರು ಮಕ್ಕಳು ಸ್ಪೆಷಲಿ ಹೆಂಡ್ತಿಗೋಸ್ಕರ ತಾಯಿಯನ್ನು ತ್ಯಜಿಸೋ ಕೆಲಸ ಮಾಡಬೇಡ್ರಿ. ಹೆಂಡ್ತಿ ಮತ್ತು ತಾಯಿ ಎರಡು ಕಣ್ಣುಗಳಿದ್ದಂಗೆ, ಯಾವುದು ಒಂದಿಲ್ಲ ಅಂದ್ರೆ ಬದುಕಕ್ಕಾಗಲ್ಲ. ಅದೇ ರೀತಿಯಾಗಿ ಈ ರೀತಿಯಾಗಿ ಅನೇಕ ಜನರು ಅದಾರೆ ಇಲ್ಲಿ. ಅವ್ರದ್ದೇ ಆದಂಥ ನೊಂದ ಕತೆಗಳನ್ನ ಕೇಳಿ ಕಣ್ ತುಂಬ ಕಣ್ಣೀರು ತುಂಬ್ಕೊಂತು. ಶಿಕಾರಿಪುರ ಶಿವಮೊಗ್ಗ ಜಿಲ್ಲೆಯಿಂದ ಬಂದೆ. ಬಟ್ ಇದನ್ನೆಲ್ಲ ಕೇಳಿದ ಮೇಲೆ ನನಗೆ ಅನಿಸ್ತಾ ಐತಿ, ಜೀವನ ಇಷ್ಟೇನಾ? ಬದುಕಿರೋ ಹೋಗೋದು 6 ಅಡಿ 3 ಅಡಿ ಜಾಗಕ್ಕೆ, ಬಟ್ ಬದುಕಿರೋ ತನಕ ನಂದು ನಾನು ಅಂತ ದ್ವೇಷದಿಂದ ಅಸೂಹೆಯಿಂದ ಬದುಕೋ ಮಾನವನಿಗೆ ಈ ಮೂಲಕ ಹೇಳೋದೊಂದೇ, ಎಲ್ಲರೂ ಹಿರಿಯರನ್ನು ಗೌರವಿಸಿ, ಸ್ಪೆಷಲಿ ತಂದೆ ತಾಯಿಯನ್ನು ಗೌರವಿಸಿ. ಏನೇ ಇರ್ಬೋದು, ಅವ್ರು ನಮ್ಮನ್ನು ಹೊತ್ತು ಹೆತ್ತು ಬೆಳೆಸಿರ್ತಾರೆ. ಆ ಋಣನ ಈ ಭೂಮಿ ಮೇಲೆ ಬದುಕಿರೋ ತನಕ ತೀರ್ಸೋಕ್ಕಾಗಲ್ಲ. ದಯಮಾಡಿ ಹಿರಿಯರಿಗೆ ಗೌರವ ಕೊಡ್ರಿ. ವಕೀಲರು ಶಿಕಾರಿಪುರ, ಅಖಂಡ ಕರ್ನಾಟಕ ವೀರಶೈವ ಲಿಂಗಾಯತ ಸಮಾಜದ ರಾಜ್ಯಾಧ್ಯಕ್ಷರು.
ಇಲ್ರಿ, ಪತ್ತೆ ಇಲ್ಲ. ಅವತ್ತಲ್ಲಿ ಅಕ್ಕನ ಮನೆಗೆ ಬಿಟ್ಟು ಬಂದಾನ್ರಿ. 2 ತಿಂಗಳಿದ್ದೆ ಅಲ್ಲಿ. ಮತ್ತೆ ಅಲ್ಲಿ ಬಂದ ಕೇಸಿ ಅಮ್ಮ ಅಂದ. ಏನಪ್ಪ ಅಂದೆ. ಏನು ಮಾಡ್ತೀನಿ, ನಮಾಜಿ ಮಾಡಕ್ಕೆ ಹೋಗ್ತೀನಿ ರೀ ತಡಪ್ಪ ಅಂತಂದೆ. ಇಲ್ಲ ಬಾರಮ್ಮ, ನಮ್ಮ ದೋಸ್ತರು ಫಂಕ್ಷನ್ ಮಾಡಕತ್ತಾರ, ತಾಯಿಗೆ ಕರ್ಕೊಂಡು ಬಾ ಅಂತ ಹೇಳಕತ್ತಾರ, ಮತ್ತೆ ಬಾ ನೀನು. ಅಯ್ಯಪ್ಪ ನಾನೇ ಬರಲಿ ಹೋಗಪ್ಪ ಅಂತ. ಇಲ್ಲ ಬಾರಂಗಿಲ್ಲ, ಗಾಡ್ಯಾಗ ಕುಂತಾರ ಅಂತ ಅಂದ. ಬಾ ಕರ್ಕೊಂಡು ಬಂದು ಇಲ್ಲಿ ಬಿಟ್ಟು ಹೋದ.
9 ತಿಂಗಳು ಹೆತ್ತು ಹೊತ್ತು ಸಾಕಿದ್ದಕ್ಕೆ ಸಾರ್ಥಕ ಜೀವನ ಮಾಡ್ದ ಅವನು. ಕಾರ್ಯಕ್ರಮ ಐತಿ ಅಂತ ಕರ್ಕೊಂಬಂದು ಇಲ್ಲಿ ಬಿಟ್ಟು ಹೋದ್ನಲ್ಲ, ಅವನಂತೂ ಕಟ್ಕ ಇರ್ಬೇಡ ಅಂತ. ಎಷ್ಟು ಜನ ಮಕ್ಕಳು?
ಮೂವರಿದ್ರು, ದೊಡ್ಡಾಕಿ ತೀರ್ಕೊಂಡಾಳ, ಇಬ್ಬರು ಅದಾರ, ಒಬ್ಬಾಕಿಗೆ ಆಂಧ್ರ ಕೊಟ್ಟಿನಿ, ಈತ ಒಬ್ಬಾತ.
ಇರ್ತೀವಿ, ಜೊತೆಗೆ ಇರ್ತೀವಿ.
ಆಯ್ತಮ್ಮ.
ದೇವರು ಒಳ್ಳೇದು ಮಾಡಲಿ ಅಂತ ಹೇಳ್ತಾನೆ ಅಷ್ಟೇ, ಇನ್ನೇನು ಹೇಳಲ್ಲ.
ಹ್ಞೂ, ನಿಮಗೂ ಒಳ್ಳೇದೇ ಮಾಡ್ಬೋದು ದೇವರು.
ದೇವ್ರಿಗೆ ಒಳ್ಳೇದು ಮಾಡಪ್ಪ ಅನ್ನೋದು ಬಿಟ್ಟು ಇಲ್ಲ, ಒಳ್ಳೇದಾಗ್ತೈತಿ. ಬಟ್ ನಿಮ್ಮೆಲ್ಲರ ಕಷ್ಟ ಕೇಳಿದಾಗ ನನಗೆ ತಡ್ಕೊಳಕ್ಕಾಗಲಿಲ್ಲ.
ಹ್ಞೂ, ಹೌದು ತಗೊಮ್ಮ, ಹೌದು.
ಇಂಥ ಭೂಮಿ ಮೇಲೆ ಇಂಥ ಕೆಟ್ಟ ಮಕ್ಕಳು ಇರ್ತಾರ ಅನಿಸ್ತಾ ಇತ್ತು ಅಷ್ಟೆ.
ಹ್ಞೂ, ಒಂದು ದಿವಸನ ಬಂದು ಮಾತಾಡ್ಸಿ ಹೋಗಿಲ್ಲ ನೋಡಮ್ಮ.
ಇವರು ಲಿಂಗಸೂರು ತಾಲೂಕಿನ ಅಂಕ್ಲಿ ಮಠದ ಪಕ್ಕದಲ್ಲಿ ಒಂದು ಹಳ್ಳಿಯವರು. ಇವ್ರ ಹೆಸರು ಅಮರೇಶಪ್ಪ ಅಂತ ಹೇಳಿ. ಇವ್ರ ಮಗಳು ವಕೀಲರು. ಈ ಅವರು ತಮ್ಮ ಬೆರಳುಗಳನ್ನ ಕತ್ತರಿಸ್ಕೊಳ್ಳೋ ಒಂದು ಸಂದರ್ಭ ಬಂತು. ಇವರಿಗೆ ಆಸ್ತಿ ವಿಚಾರವಾಗಿ ಮಕ್ಕಳು, ಹೆಂಡತಿ, ಅಣ್ಣ, ತಮ್ಮ ಸಂಬಂಧಗಳು ಇವರನ್ನು ಮನೆ ಬಿಟ್ಟು ಹೊರಗಾಕ್ತಾರೆ. ಇವ್ರು ಬಂದು ಪುನೀತ್ ಪುಣ್ಯಾಶ್ರಮ ಸಿಂಧನೂರು ಅವರ ಒಂದು ಆಶ್ರಯದೊಳಗಿರ್ತಾರೆ. ಇವರಿಗೆ ನೊಂದವರ ಬಾಳಿನ ಬೆಳಕಾಗಿ ಇವರಿಗೆ ಒಂದು ಜೀವನವನ್ನು ಮತ್ತೆ ಮರುಜೀವನವನ್ನು ಕೊಟ್ಟ ಪುನೀತ್ ಆಶ್ರಮಕ್ಕೆ ಧನ್ಯವಾದನ ಹೇಳ್ತಾ, ಇವ್ರ ಮಗಳು ವಕೀಲರು. ವಕೀಲರಿಗೆ ಈ ಮೂಲಕ ಕೇಳೋದು ಒಂದೇ, ನಾನು ಕೂಡ ವಕೀಲರು. ಇಷ್ಟು ಹುಟ್ಟಿದ ಮಗು ಇದ್ದಾಗಿಂದ ಅಷ್ಟು ದೊಡ್ಡವರಾಗೋ ತನಕ ಅವ್ರು ನೋಡ್ಕೊಂಡಾರೆ. ಅದು ಏನೇ ಇರಲಿ, ನಿಮಗೆ ನೋವು ಮಾಡಿರ್ಬೋದು ಅಥವಾ ಇನ್ನೊಂದು ಆಗಿರ್ಬೋದು, ಬಟ್ ಯಾರಿಗೋ ಹೋಗಿ ಅಪ್ಪ ಅನ್ನೋಕ್ಕಾಗಲ್ಲ ಅಲ್ಲ. ಅಪ್ಪ ಅಂತ ಅಂದರೆ ಅದಕ್ಕೊಂದು ಈ ಭೂಮಿ ಮೇಲೆ ಯಾರಿಗಾದ್ರೂ ಅಮ್ಮ ಅನ್ಬೋದು, ಎಲ್ಲರಿಗೂ ಅಪ್ಪ ಅನ್ನೋಕ್ಕಾಗಲ್ಲ. ಅದೇ ರೀತಿಯಾಗಿ ಈ ಒಂದು ಇವರಿಗೆ ವಾಪಸ್ ಮನೆಗೆ ಕರ್ಕೊಂಡು ಹೋಗಬೇಕು ಅನ್ನೋದು ನೀವು ಒಂದು ವಿಡಿಯೋ ಮೂಲಕ ವಿನಂತಿ ಮಾಡ್ಕೊತೀನಿ. ಅದೇ ರೀತಿಯಾಗಿ ಈ ಭೂಮಿ ಮೇಲೆ ಸಂಬಂಧಗಳು ದುಡ್ಡಿನಿಂದ ಅಥವಾ ಆಸ್ತಿಯಿಂದ ಅಳಿಯೋದಲ್ಲ. ಬೆಲೆ ಬಾಳೋ ಸೊತ್ತೇ ನಿಮ್ಮ ಅಪ್ಪ ಆಗಿರ್ಬೇಕಾದ್ರೆ ನಿಮಗೆ ಆಸ್ತಿ ಅವಶ್ಯಕತೆ ಏನೈತಿ ಅನ್ನೋ. ಇಷ್ಟು ಶಿಕ್ಷಣ ಕೊಟ್ಟು ನಿಮ್ಮ ತಂದೆ ಇಷ್ಟು ದೊಡ್ಡವ್ರು ವಾಚ್ಮ್ಯಾನ್ ಕೆಲಸ ಮಾಡಿ ಅವ್ರು ನಿಮ್ಮನ್ನು ತುತ್ತು ಊಟಕ್ಕೂ ಅವ್ರು ಊಟ ಮಾಡ್ಯಾರೋ ಇಲ್ಲೋ ಗೊತ್ತಿಲ್ಲ, ನಿಮ್ಮನ್ನು ಸಾಕ್ಯಾರೆ. ಅವ್ರನ್ನ ದಯಮಾಡಿ ವಾಪಸ್ ಮನೆಗೆ ಕರ್ಕೊಂಡು ಹೋಗ್ರಿ, ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ರಿ. ಅಪ್ಪ ಅನ್ನೋರು ಮತ್ತೆ ಸಿಗಲ್ಲ. ಅದೇ ರೀತಿಯಾಗಿ ಈ ಒಂದು ಆಶ್ರಮದೊಳಗೆ ಅನೇಕ ರೀತಿಯಾದ ಜನರು ಅನೇಕ ರಾಜ್ಯಗಳಿಂದ ಬಂದಾರೆ, ಅನೇಕ ಜಿಲ್ಲೆಯಿಂದ ಬಂದಿದ್ದಾರೆ, ತಾಲೂಕಿಂದ ಬಂದಿದ್ದಾರೆ. ಅವರೆಲ್ಲರಿಗೂ ಅನೇಕ ರೀತಿಯಾದ ತೊಂದರೆಯಿಂದ ಬಳಲ್ತಾ ಇದ್ದಾರೆ. ಅಂಥವ್ರಿಗೊಂದು ಆಶ್ರಯ ಕೊಟ್ಟು ತನ್ನ ಗೂಡೊಳಗೆ ಅವ್ರನ್ನ ಗುಬ್ಬಚ್ಚಿ ಮರಿ ಥರ ಕಾಪಾಡ್ತಿರೋ ಈ ಪುನೀತ ಆಶ್ರಮಕ್ಕೆ ಧನ್ಯವಾದಗಳು. ನಮಸ್ಕಾರ.
ನೊಂದ ಮನಸ್ಸುಗಳ ಒಂದು ಸೇರಿಸುವ ಗೂಡು ಅದು ನಮ್ಮ ಪುನೀತಾಶ್ರಮ ಸಿಂಧನೂರು. ಇಲ್ಲಿ ಸುಮಾರು ಜನ ಅದಾರೆ, 30ಕ್ಕೂ ಹೆಚ್ಚು ಜನರು ಈ ಒಂದು ಆಶ್ರಮದೊಳಗೆಲ್ಲರೂ ತಮ್ಮ ವಸತಿಯನ್ನು ಮಾಡ್ಕೊಂಡಿದ್ದಾರೆ. ತಮ್ಮ ಕೈಲಾದಷ್ಟು ಆ ಆಶ್ರಮ ನಡೆಸೋರಿಗೆ ಧನ ಸಹಾಯ ಮಾಡಿರಿ. ನಾನು ಕೂಡ ಅವ್ರ ಜೊತೆಗೆ ಈ ದಿನದಿಂದ ಇರ್ತೀನಿ ಅನ್ನೋದು ಈ ಒಂದು ಸಂದರ್ಭದೊಳಗೆ ಹೇಳಕ್ಕೆ ಇಷ್ಟಪಡ್ತೀನಿ. ದಯಮಾಡಿ ತಂದೆ ತಾಯಿಗಳಿಗೆ ಮಕ್ಕಳು ನೋವು ಮಾಡಬಾರ್ದು. ಯಾಕಂದರೆ ತಂದೆ ತಾಯಿಗಳು ಹೊತ್ತು ಹೆತ್ತು ಬೆಳೆಸಿರ್ತಾರೆ ನಮ್ಮನ್ನು. ಬಟ್ ವಯಸ್ಸಾದ್ಮೇಲೆ ತಂದೆ ತಾಯಿಗಳನ್ನ ಕೈ ಬಿಡಬಾರ್ದು. ಇವರೆಲ್ಲರನ್ನೂ ನೋಡಿದಾಗ ನಂಗೆ ಕಾರಣ ಗೊತ್ತಿಲ್ಲ, ತಡ್ಕೊಳಕ್ಕಾಗ್ತಿಲ್ಲ. ಬಟ್ ಮಕ್ಕಳು ಅಂತ ತಂದೆ ತಾಯಿಗಳಿಗೆ ಆಶ್ರಯ ಕೊಟ್ಟು ಅವ್ರು ಬದುಕಿರೋ ತನಕ ಚೆನ್ನಾಗಿ ನೋಡ್ಕೋಬೇಕು. ಬಟ್ ಇವರೆಲ್ಲರನ್ನೂ ನೋಡಿದ್ರೆ ನಂಗೆ ಬಹಳ ದುಃಖ ಆಗ್ತೈತಿ. ವಿಧಿಯೊಳಗೆ ಏನಂದ್ರೆ ಇಂಥ ಕಟಕ್ ಮಕ್ಕಳು ಕೂಡ ಇರ್ತಾರ ಅಂತ ಹೇಳಿ ಅಂತ ನೋವಾಗ್ತಾ ಐತಿ. ಬಟ್ ಆ ದೇವರು ಅಣ್ಣಂಗೆ ಇನ್ನೂ ಒಂದು ಒಳ್ಳೆ ಅವಕಾಶ ಕೊಡಲಿ, ದೊಡ್ಡ ಮಟ್ಟದೊಳಗೆ ಬೆಳೀಲಿ, ದೊಡ್ಡ ಮಟ್ಟದೊಳಗೆ ಬೆಳೀಲಿ, ಒಳ್ಳೇದಾಗಲಿ ಅಂತ ಈ ಸಂದರ್ಭದೊಳಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಬಟ್ ಫಸ್ಟ್ ಟೈಮ್ ನಾನು ಆಶ್ರಮಕ್ಕೆ ಬಂದಿದ್ದು. ಒಬ್ರೊಬ್ರ ಜೀವನ ಒಂದೊಂದು ಥರ ಕಷ್ಟ ಅನ್ನೋದನ್ನ ಅವ್ರು ನೋಡಿದ್ಮೇಲೆ ನನಗೆ ಆ ನೋವನ್ನ ತಡ್ಕೊಳಕ್ಕಾಗಲಿಲ್ಲ. ಬಟ್ ಆ ದೇವರು ಅವ್ರಿಗೆ ಆಯುಸ್ಸು ಆರೋಗ್ಯ ಕೊಡಲಿ. ಮುಂದಿನ ದಿನಮಾನದೊಳಗೆ ಅವರು ಒಂದು ಹಬ್ಬಕ್ಕೆ ಅವ್ರಿಗೆಲ್ಲ ಬಟ್ಟೆ ಕೊಡಿಸೋ ಜವಾಬ್ದಾರಿನ ನಾನು ಈ ಸಂದರ್ಭದೊಳಗೆ ಹೊತ್ಕೊಳ್ತೇನೆ. ಅದೇ ರೀತಿಯಾಗಿ ಒಂದು ಎಲ್ಲರನ್ನೂ ಒಂದುಗೂಡಿಸೋ ಈ ಗೂಡು ತುಂಬ ಚೆನ್ನಾಗಿರಲಿ, ನಂದಾದೀಪ ಆಗಿರಲಿ ಅಂತ ಈ ಸಂದರ್ಭದೊಳಗೆ ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ವೀಣಾ ಹಿರೇಮಠ, ಅಖಂಡ ಕರ್ನಾಟಕ ವೀರಶೈವ ಲಿಂಗಾಯತ ರಾಜ್ಯಾಧ್ಯಕ್ಷರು, ಶಿಕಾರಿಪುರ ವಕೀಲರು. ಧನ್ಯವಾದಗಳು.